ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಗದಗ ಮತ್ತು ಧಾರವಾಡದ ಕಡೆ ಸ್ಪೆಷಲ್ ಆಗಿರುವಂಥ ಗಿರ್ಮಿಟ್ ಹೆಂಗೆ ಮಾಡ್ಕೊಳ್ಳೋದಂತ ನೋಡ್ಕೊಂಬರೋಣ. ಇಲ್ಲಿ ಫಸ್ಟ್ ನಾವು ಗ್ಯಾಸ್ ಮ್ಯಾಗ ಒಂದು ಬಾಣಲೆ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾಯೋ ಮಟ್ಟ ತಡೆದು ಇದಕ್ಕೆ ಆಮೇಲೆ ಏನೇನು ಹಾಕ್ಬೇಕಂತ ನೋಡ್ಕೊಳ್ಳೋಣ. ಅಲ್ಲಿವರೆಗೆ ನೀವು ಬಡ ಬಡ ಹೋಗಿ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಹಾಕ್ಕೊಂಬರ್ರಿ. ಮತ್ತು ಹಂಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ಅಂದ್ರೆ ನಾ ಮಾಡೋ ಪ್ರತಿ ವಿಡಿಯೋದ್ದು ನೋಟಿಫಿಕೇಷನ್ ನಿಮಗೆ ಬರ್ತಾವೆ. ಈಗ ಎಣ್ಣೆ ಕಾದಾದ್ಮ್ಯಾಗ ಇದಕ್ಕೆ ನಾವು ಶೇಂಗಾ ಹಾಕ್ಕೊಳ್ಳೋಣ. ಶೇಂಗಾ ಹಾಕ್ಕೊಂಡು ಇವನು ಅಷ್ಟು ಕರೆಕ್ಟಾಗಿ ಫ್ರೈ ಆಗೋ ಮಟ್ಟ ಬಿಡಬೇಕೀಗ. ಅಷ್ಟು ಕರೆಕ್ಟಾಗಿ ಫ್ರೈ ಆದ್ಮ್ಯಾಗ ಇಲ್ಲಿ ನೋಡಿರಿ, ಈ ಥರ ಫ್ರೈ ಆದ್ಮ್ಯಾಗ ಇವನೀಗ ತಕ್ಕೊಳ್ಳೋಣ ಅಷ್ಟು. ಇದನ್ನು ಒಬ್ರೊಬ್ಬರು ಒಗ್ಗರಣೆ ಹಾಕೋಬೇಕಾದ್ರೆ ನಡುವು ಹಾಕ್ತಾರೆ, ಆದ್ರೆ ನಾವು ಹಂಗೆ ಮಾಡೋದಿಲ್ಲ. ಒಂದೇಕ ಸ್ಟಾರ್ಟಿಂಗ್ ತೊಗೊಂಬಿಡ್ತೀವಿ. ಅಂದ್ರೆ ಶೇಂಗಾ ಏನಿರ್ತಾವೆ ಭಾಳ ಕ್ರಿಸ್ಪಿಯಾಗಿ ಬಂದಿರ್ತಾವೆ. ಈಗ ಇವನಷ್ಟು ತಗೊಂಡಾದ್ಮ್ಯಾಗ ಅದೇ ಎಣ್ಣೆಗೆ ನಾನಿಲ್ಲಿ ಸ್ವಲ್ಪ ಸಾಸ್ವೆ ಹಾಕೋತೀನಿ. ಸಾಸ್ವೆ ಅಷ್ಟು ಸಿಡಿದಾದ್ಮ್ಯಾಗ ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಜೀರಿಗೆನೂ ಅಷ್ಟು ಕರೆಕ್ಟಾಗಿ ಫ್ರೈ ಆದ್ಮ್ಯಾಗ ಈಗ ಹೆಚ್ಚಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ ಸ್ವಲ್ಪ. ಮೆಣಸಿನ್ಕಾಯಿ ಅಷ್ಟು ಕರೆಕ್ಟಾಗಿ ಫ್ರೈ ಆದ್ಮ್ಯಾಗ ಈಗ ಇದಕ್ಕೆ ನಾವು ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಕರ್ಬೇವಿನ ಸೊಪ್ಪು ಅಷ್ಟು ಕರೆಕ್ಟಾಗಿ ಫ್ರೈ ಆಗಿ ಸಿಡಿದಾದ್ಮ್ಯಾಗ ಇದನ್ನು ಸ್ವಲ್ಪ ಚಮಚೆಲೆ ಕೈಯಾಡಿಸ್ಕೊಳ್ಳೋಣ. ಅಷ್ಟು ಕರೆಕ್ಟಾಗಿ ಫ್ರೈ ಆಗ್ಯಾವಂತ ಆದ್ಮ್ಯಾಗ ಈಗ ಇದಕ್ಕೆ ನಾವು ಹೆಚ್ಚಿಟ್ಟಿರುವಂಥ ಉಳ್ಳಾಗಡ್ಡಿ ಹಾಕೊಳ್ಳೋಣ. ಇಲ್ಲಿ ನಾನು 2 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಈಗ ಇವನ್ನ ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಅಷ್ಟು ಒಂದು 2 ನಿಮಿಷ ಆಗುವಷ್ಟು ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಾದ್ಮ್ಯಾಗ ಇದಕ್ಕೆ ನಾವೀಗ ಒಂದು ಅರ್ಧ ಚಮಚ ಆಗುವಷ್ಟು ಅರ್ಶಿಣ ಪುಡಿ ಹಾಕೊಳ್ಳೋಣ. ಅರ್ಶಿಣ ಪುಡಿ ಹಾಕೊಂಡು ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲನೂ. ಈಗ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇಲ್ಲಿ ಉಪ್ಪು ನಿಮ್ಮ ರುಚಿಗೆ ತಕ್ಕಂಗೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಉಪ್ಪು ಹಾಕೊಂಡಾದ್ಮ್ಯಾಗ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟು. ಎಲ್ಲದ್ರ ಜೊತೆ ಉಪ್ಪು ಬೆರೆತಾದ್ಮ್ಯಾಗ ಈಗ ಇದಕ್ಕೆ ನಾವು ನೆನೆಸಿಟ್ಟಿದ್ದು ಹುಂಚೆಹಣ್ಣು ಹಾಕೊಳ್ಳೋಣ. ಇಲ್ಲಿ ನಾನು 2 ಬೋಟ್ ಆಗುವಷ್ಟು ಹುಂಚೆಹಣ್ಣು ಮೊದಲು ನೆನೆಸಿಟ್ಕೊಂಡಿದ್ನೆ. ಈಗ ಅದನ್ನು ರಸ ತಗೊಂಡು ಕೆಲಸ ಇದಕ್ಕೆ ಹಿಂಡ್ಕೊಳ್ಳೋಣ. ಇಲ್ಲಿ ನಾವು ಹುಳಿ ಸಂಬಂಧ ಯಾವುದೇ ಲಿಂಬೆಹಣ್ಣು ಗಿಂಬೆಹಣ್ಣು ಹಿಂಡ್ಕೊಂಗಿಲ್ಲ. ಇದು ಏನು ಗಿರ್ಮಿಟಿಗಂತನ ಹುಂಚೆಹಣ್ಣು ಹಾಕಿ ಮಾಡ್ತಾರೆ. ಇದನ್ನು ಅಷ್ಟು ಹಿಂಡ್ಕೊಂಡು ಹಾಕೊಂಡಾದ್ಮ್ಯಾಗ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈಗ ಇದನ್ನು. ಈಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ. ಹುಂಚೆಹಣ್ಣು ಹಿಂಡ್ಕೊಂಡಿದಂಥ ಹುಳಿಯಾಗಿರ್ತೈತಿ, ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋ ಸಂಬಂಧ ಟೇಸ್ಟ್ ಸ್ವಲ್ಪ ಬೆಲ್ಲ ಹಾಕೊಂಡು ಕ್ಯಾಸ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳೋಣ, ಜಾಸ್ತಿ ಹಾಕೊಳ್ಳೋದು ಬೇಡ. ನೀರು ಹಾಕೊಂಡು ಕ್ಯಾಸ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಇದನ್ನು ಅಷ್ಟು. ಈಗ ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಹೆಚ್ಚು ಹಾಕ್ಕೊಂಡೇನಿ.
ಇಲ್ಲೇ ಟೊಮೆಟೊ ಇದ್ದಷ್ಟು ರುಚಿ ಚಲೋ ಆಕೈತಿ, ಅದ್ರ ಸಂಬಂಧ ನಾನು ಹಾಕ್ಕೊಂಡೇನಿ. ನೀವು ಬೇಕಂದ್ರೆ ಬಿಡ್ಬೋದು, ನಡಿತೈತಿ. ಈಗ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ನಾನು
ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕ್ಕೊಂಡೇನಿ. ಧನಿಯಾ ಪುಡಿ ಹಾಕೊಂಡಾದ್ಮ್ಯಾಗ ಈಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ ಹಾಕ್ಕೊಂಡೀನಿ. ಈಗ ಎರಡೂ ಹಾಕೊಂಡಾದ್ಮ್ಯಾಗ ಇವನ್ನ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವು ಹಾಕೋದ್ರಲಿಂತ ಘಮ ಚಲೋ ಬರ್ತೈತಿ, ಅದ್ರ ಸಂಬಂಧ ಹಾಕ್ಕೊಂಡೇನಿ ನಾನು. ಹಾಕೊಂಡು ಕೆಲಸ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇವನ್ನ. ಈಗ ಇದು ಹುಳಿ ರೆಡಿ ಆದ್ಮ್ಯಾಗ ಸ್ವಲ್ಪ ಹೊತ್ತು ಆರಾಕ್ ಬಿಡ್ಬೇಕು. ಆರಾಕ್ ಬಿಟ್ಟಾದ್ಮ್ಯಾಗ ಈಗ ಚುಮ್ಮರಿಗೆ ಹಾಕಿ ಕಲಸ್ಕೊಳ್ಳೋಣ. ನೀವು ಬಿಸಿ ಹುಳಿನ ಹಾಕ್ಕೊಂಡ್ರೆ ಏನಾಕೈತಿ, ಚುಮ್ಮರಿ ಅಷ್ಟು ಮೆತ್ತಗಾಗ್ಬಿಡ್ತಾವೆ. ಅದ್ರ ಸಂಬಂಧ ಚುಮ್ಮರಿ ಕುರು ಕುರು ಅನ್ನುವಂಗೆ ಇರಲಿ ಅನ್ನೋದ್ರ ಸಂಬಂಧ ಇಲ್ಲಿ ನಾವು ಸ್ವಲ್ಪ ಆರಾಕ್ ಬಿಟ್ಟಾದ್ಮ್ಯಾಗ ಹಾಕೋತೇವೆ ಇದನ್ನು. ಹುಳಿ ಹಾಕ್ಕೊಂಡು ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟು. ಮಿಕ್ಸ್ ಆದ್ಮ್ಯಾಗ ಈಗ ಆಗೇಲಿ ಏನು ಒಣ್ಣೆಗೆ ನಾವು ಶೇಂಗಾ ಹುರಿದಿಟ್ಕೊಂಡಿದ್ವಲ್ಲ ಅವನಷ್ಟು ಇದಕ್ಕೆ ಹಾಕೊಳ್ಳೋಣ. ಹಾಕ್ಕೊಂಡಾದ್ಮ್ಯಾಗ ಇದಕ್ಕೆ ನಾವು ಒಂದು ಸ್ವಲ್ಪ ಪುಟಾಣಿ ಪುಡಿ ಹಾಕೊಳ್ಳೋಣ. ಪುಟಾಣಿ ಪುಡಿ ಹಾಕೊಂಡಾದ್ಮ್ಯಾಗ ಈಗ ಇದನ್ನು ಅಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪುಟಾಣಿ ಹಿಟ್ಟು ಅಷ್ಟು ಚುಮ್ಮರಿ ಜೊತೆ ಬೆರ್ತಿರ್ಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಪುಟಾಣಿ ಹಿಟ್ಟು ಹಾಕಲಿಲ್ಲ ಅಂದ್ರೆ ಏನಾಕೈತಿ, ಚುಮ್ಮರಿ ಎಣ್ಣೆ ಅಷ್ಟು ಕೈಗೆ ಹತ್ತತ್ತ. ಅದ್ರ ಸಂಬಂಧ ಮತ್ತು ಪುಟಾಣಿ ಹಿಟ್ಟು ಹಾಕೋದ್ರಲಿಂತ ಟೇಸ್ಟು ಚಲೋ ಬರುತ್ತೆ. ಹಾಕ್ಕೊಂಡು ಅಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಮ್ಮ ಚುಮ್ಮರಿ ಅಷ್ಟು ರೆಡಿ ಆಗ್ಯಾವ್ರಿ. ಈಗ ಒಂದು ಪ್ಲೇಟಿಗೆ ಹಾಕ್ಕೊಂಡು ಎಲ್ಲರಿಗೂ ಸರ್ವ್ ಮಾಡೋಣ. ಇಲ್ಲಿ ನೋಡಿರಿ, ಈ ಥರ ಪ್ಲೇಟಿಗೆ ಹಾಕ್ಕೊಂಡು ನೀವು ಇದ್ರ ಮ್ಯಾಗ ಬೇಕಾದ ಸಾಮಾನು ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೋಬೋದು. ಅಂದ್ರೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಹುರಿದಿದ್ದ ಮೆಣಸಿನ್ಕಾಯಿ ಅವನ್ನೆಲ್ಲ ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೋಬೋದು. ಇಲ್ಲಿ ನಾನು ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಹಾಕ್ಕೊಳಕತ್ತೀನಿ. ಮತ್ತು ಸೈಡಿಗೆ ನೆಂಚ್ಕೊಳಕ್ಕಂತ ನಾನು ಮಿರ್ಚಿ ಇಟ್ಕೊಂಡೀನಿ. ಗಿರ್ಮಿಟ್ ಅಂದ್ರೆ ಇದ್ರ ಮ್ಯಾಗ ಶೇವ್ ಇರಲಿಲ್ಲ ಅಂದ್ರೆ ನಡೆಯಂಗೆ ಇಲ್ಲರಿ. ಅದ್ರ ಸಂಬಂಧ ಇಲ್ಲೇ ನಾನು ಮ್ಯಾಗ ಸ್ವಲ್ಪ ಶೇವು ಹಾಕ್ಕೋತೀನಿ. ನಿಮಗೆ ಮಿರ್ಚಿ ಮತ್ತು ಶೇವಿಂದ ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿರಿ. ಶೇವಿಂದ ಆಲ್ರೆಡಿ ನಾನು ಮಾಡಿ ಹಾಕೀನಿ, ಅದನ್ನು ಬೇಕಂದ್ರೆ ನಿಮ್ಗೆ ಡಿಸ್ಕ್ರಿಪ್ಷನ್ನಾಗ ಹಾಕಿರ್ತೀನಿ ಲಿಂಕ, ನೋಡ್ಕೋಬೋದು. ಮಿರ್ಚಿದು ಬೇಕಂದ್ರೆ ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ಮಿರ್ಚಿದ ರೆಸಿಪಿ ಹಾಕ್ತೀನಿ. ಇದು ಇವತ್ತಿನ ನಮ್ಮ ವಿಡಿಯೋ ಗಿರ್ಮಿಟ್ ರೆಡಿ ಆಗೈತಿ. ವಿಡಿಯೋ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು
ಹೋಗೋಕ್ಕಿಂತ ಮೊದಲು ಚಾನಲ್ನ ಲಗು ಲಗು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ನೋಟಿಫಿಕೇಷನ್ ಬಟನ್ ಆನ್ ಮಾಡ್ಕೊರಿ. ಅಂದ್ರೆ ನಾ ಮಾಡೋ ಪ್ರತಿ ವಿಡಿಯೋದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ಮುಟ್ತಾವೆ. ಮತ್ತು ಇದೇ ಥರ ಇನ್ನೂ ಹೆಚ್ಚಿನ ರೆಸಿಪಿನ ನಾನು ಚಾನಲಿಗೆ ಹೋಗಿ ಅಪ್ಲೋಡ್ ಮಾಡ್ಕೊಂಡೀನಿ, ನೀವು ಹೋಗಿ ನೋಡ್ಕೋಬೋದು.
ಮತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.